ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 53. ಸಾನು, ಮೊದಲು ಇಲ್ಲಿ ಬಾ ಎಂದು ತನ್ನ ತೆರೆದ ಬಾಹುಗಳೊಳಗೆ ಅವಳನ್ನು ಆಹ್ವಾನಿಸಿಕೊಂಡ. ಬರ್ತಾ ದಾರಿಲಿ ನಿಂಗೇನು ತೊಂದರೆ ಆಗಿಲ್ಲ ತಾನೇ? ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಸೇರಿಸಿ ಕೇಳಿದ. ಸಿದ್ಧಾಂತ್ ಬಾಗಿಲು ತೆಗೆಯುತ್ತಿದ್ದಂತೆಯೇ ಸನಿಹಾ ತನ್ನ ಟ್ರಾವೆಲ್ ಬ್ಯಾಗ್ನೊಂದಿಗೆ ಬಾಗಿಲ ಮುಂದೆ ನಿಂತಿದ್ದಳು. ಇಬ್ಬರೂ ಪರಸ್ಪರ ಒಬ್ಬರನ್ನೊಬ್ಬರು ನೋಡುವುದರಲ್ಲಿ ತಲ್ಲೀನರಾಗಿ ಬಿಟ್ಟಿದ್ದರು. ಸಿದ್ಧಾಂತ್ ತನ್ನ ಕಣ್ಣಿನಲ್ಲೇ ಅವಳನ್ನು ಮನೆಯೊಳಗೆ ಆಹ್ವಾನಿಸಿದ. ತೆರೆದ ಬಾಗಿಲಿನ ಮೂಲಕ ಸನಿಹಾ ಮನೆಯೊಳಗೆ ಅಡಿಯಿಟ್ಟಿದ್ದಳು. ಆಗ ಸಮಯ ಸುಮಾರು ಸಂಜೆ 7 ಗಂಟೆಯಾಗಿತ್ತು. ಮನೆ ಒಳಗೆ ಬರುತ್ತಲೇ ಕುತೂಹಲದಿಂದ ಸುತ್ತಲೂ ನೋಡಿದಳು ಸನಿಹಾ. ಸಾನು, ಮೊದಲು ಇಲ್ಲಿ ಬಾ ಎಂದು ತನ್ನ ತೆರೆದ ಬಾಹುಗಳೊಳಗೆ ಅವಳನ್ನು ಆಹ್ವಾನಿಸಿಕೊಂಡ. ಅವಳು ನಾಚಿಕೊಂಡು ಅತ್ತಿತ್ತ ನೋಟ ಹರಿಸಿದಳು. ಬರ್ತಾ ದಾರಿಲಿ ನಿಂಗೇನೂ ತೊಂದರೆ ಆಗಿಲ್ಲ ತಾನೇ? ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಸೇರಿಸಿ ಕೇಳಿದ ಸಿದ್ಧಾಂತ್. ನಾನು ಬರುತ್ತೇನೆಂದು ಗೊತ್ತಿರುವುದರಿಂದ ತನ್ನ ದಾರಿ ಕಾಯುತ್ತಿರುವವನು ಆತುರದಿಂದ ಬಂದು ಬಾಗಿಲು ತೆರೆದಿರಬಹುದು. ಆದರೆ ಮನೆಯಲ್ಲಿರುವ ಇತರ ವ್ಯಕ್ತಿಗಳು ತಮ್ಮಿಬ್ಬರನ್ನು ಆ ರೀತಿ ನೋಡುವುದು ಅವಳಿಗೆ ಇಷ್ಟವಾಗಲಿಲ್ಲ. ನಂಗೇನೂ ತೊಂದರೆ ಆಗಿಲ್ಲ. ಈ ಮನೇಲಿ ಯಾರಾದರೂ ಹೀಗೆ ನೋಡಿದ್ರೆ ನಂಗೆ ನಾಚಿಕೆಯಾಗುತ್ತೆ. ಎಲ್ಲಿ ನಿನ್ನ ಫ್ಯಾನ್? ನೀನಂದ್ರೆ ತುಂಬ ಇಷ್ಟ ಅಂತ ಹೇಳಿದ್ಯಲ್ಲ, ಎಲ್ಲಿದ್ದಾಳೆ? ನಾನು ಅವಳನ್ನ ಒಮ್ಮೆ ನೋಡ್ಬೇಕು. ಸಿದ್ಧಾಂತ್ ಇವತ್ತು ಮಧ್ಯಾಹ್ನ ತಾನೇ ಈ ಮನೆಗೆ ಶಿಫ್ಟ್ ಆದ ವಿಚಾರ ಅವಳಿಗೆ ಫೋನ್ನಲ್ಲಿ ತಿಳಿಸಲಾಗಿರಲಿಲ್ಲ. ಯಾಕೆಂದರೆ ಖುದ್ದು ಅವನಿಗೆ ಇಷ್ಟು ಬೇಗ ಇಲ್ಲಿಗೆ ಶಿಫ್ಟ್ ಆಗುತ್ತೇನೆಂದು ಗೊತ್ತಿರಲಿಲ್ಲ. ಅದೆಲ್ಲ ಸಡನ್ನಾಗಿ ಆದ ಬೆಳವಣಿಗೆಯಾಗಿತ್ತು. ಅದಕ್ಕೆ ಕಾರಣ ರಾಜಶೇಖರ್ ಅವರು ಹೇಗಾದರೂ ಮಾಡಿ ಆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳಲು ಹವಣಿಸುತ್ತಿದ್ದರಲ್ಲ, ಅದೇ ಕಾರಣವಾಗಿತ್ತು. ಸಿದ್ಧಾಂತ್ ಆ ವಿಚಾರ ಗೊತ್ತಾಗಿದ್ದ ತಕ್ಷಣವೇ ಅವನು ಅನಿರುದ್ಧಿಗೆ ತಿಳಿಸಿದ್ದ. ದಿನಕರ್ನ ಮನೆಯಲ್ಲಿದ್ದು ಆ ವಿಚಾರ ಮಾತಾಡಲು ಕಷ್ಟವಾಗುತ್ತಿತ್ತು. ಮಾತ್ರವಲ್ಲ, ಸನಿಹಾ ಬಂದಾಗ ಅವಳಿಗೂ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಬೇಕಾಗಿತ್ತಲ್ಲ, ಅದಕ್ಕಾಗಿ ತನ್ನ ತಂಗಿ ಬಳಿ ಮಾತಾಡಿ ಅನಿರುದ್ಧ್ ಈ ವ್ಯವಸ್ಥೆಯನ್ನು ಮಾಡಿದ್ದ. ಇದು ಬೇರೆ ಮನೆ ಸಾನು. ಇಲ್ಲಿ ನನ್ನ ಹೊರತಾಗಿ ಬೇರೆ ಯಾರೂ ಇಲ್ಲ. ಇದು ಅನಿರುದ್ಧ್ ತಂಗಿ ಅನು ಅವರ ಮನೆ. ಕಾರಲ್ಲಿ ಬರ್ತಾ ನಿನ್ನ ಜೊತೆ ಜಾರ್ಜ್ ಕೂಡ ಇದ್ರಲ್ಲ, ನಿಂಗೆ ಈ ವಿಚಾರ ಎಲ್ಲ ಹೇಳೋಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕಾ ಅಮ್ಮ ಅವರು ನನ್ನ ತೋಳುಗಳೊಳಗೆ ಬರೋಕೆ ಆಗಿಂದ ಅತ್ತಿತ್ತ ನೋಡ್ತಾ ಇದ್ದಿದ್ದು. ನೀನು ನನ್ಮೇಲೆ ಮುನಿಸ್ಕೊಂಡಿದ್ದೀಯೇನೋ ಅಂತ ಅನ್ಕೊಂಡೆ. ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಟ್ಯೋ ಅಥವಾ ಹಾಗೆ ಹೊರಟ್ಯೋ? ಅವಳನ್ನು ವಿಚಾರಿಸಿಕೊಂಡ ಸಿದ್ಧಾಂತ್. ಊಟ ಮಾಡ್ಕೊಂಡೇ ಹೊರಟೆ. ಹಾಗೆ ಹೇಳುವಾಗ ಅವಳ ತುಟಿಯಂಚಿನಲ್ಲಿ ತುಂಟ ನಗು ಒಂದು ಮಿಂಚಿ ಮಾಯವಾಗಿತ್ತು. ಯಾಕ್ ಚಿನ್ನ ನಗ್ತಾ ಇದ್ದೀಯಾ? ನಗುವಂಥ ಪ್ರಶ್ನೆ ನಾನೇನೂ ಕೇಳಿಲ್ವಲ್ಲ? ನಿನ್ನ ನಗುವಿಗೆ ಕಾರಣ ಏನು ಅಂತ ನಂಗೂ ಹೇಳು, ನಾನು ಖುಷಿ ಪಡ್ತೀನಿ. ಅವನು ಪತ್ನಿಯನ್ನು ವಿಚಾರಿಸಿದ. ಆದರೆ ಸನಿಹಾ ಆಗ ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಹೇಳ್ತೀನಿ, ಆದರೆ ನಂಗೀಗ ಮೊದಲು ವಾಶ್ರೂಮ್ಗೆ ಹೋಗ್ಬೇಕಾಗಿತ್ತು. ಯಾವ ಕಡೆ ಅಂತ ತೋರ್ಸು. ಮನೆಯಿಂದ ಕಾರ್ ಹತ್ತಿದ ಮೇಲೆ ಇಲ್ಲೇ ನಿಲ್ಸಿದ್ದು. ದಾರಿಯಲ್ಲಿ ನಾವು ಬೇರೆಲ್ಲೂ ಹೋಗೇ ಇಲ್ಲ. ಜಾರ್ಜ್ ಅಣ್ಣ ಬರ್ತಾ ದಾರಿಯಲ್ಲಿ ಹೋಟೆಲ್ ಹತ್ರ ನಿಲ್ಲಿಸ್ಬೇಕಾ? ಕಾಫಿ ಟೀ ಏನಾದ್ರೂ ತಗೋತೀರಾ ಮೇಡಂ?
ಇಲ್ಲಿ ಒಳ್ಳೆ ಹೋಟೆಲ್ ಇದೆ, ಹೋಗಿ ಬರೋಣ್ವಾ ಅಂತ ಕೇಳಿದ್ರು. ನಂಗೆ ಎಷ್ಟು ಬೇಗ ನಿನ್ನ ನೋಡ್ತೀನೋ, ನಿನ್ನ ಸೇರ್ಕೋತೀನೋ ಅಂತ ಮನಸ್ಸಲ್ಲಿತ್ತಲ್ಲ, ಅದಕ್ಕಾಗಿ ನಾನು ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡೋಕೆ ಇಷ್ಟಪಡಲಿಲ್ಲ. ನಾನು ಬೇಡ ಅಂತ ಹೇಳ್ದೆ. ಪಾಪ ಅವರಿಗೇನಾದ್ರೂ ಬೇಕಾಗಿತ್ತೇನೋ. ನಾನು ಬೇಡ ಅಂದ್ಮೇಲೆ ಅವರು ಎಲ್ಲೂ ಹೋಗ್ಲಿಲ್ಲ, ಎಲ್ಲೂ ನಿಲ್ಲಿಸದೆ ನೇರವಾಗಿ ಇಲ್ಲಿಗೇ ಕರ್ಕೊಂಡು ಬಂದ್ರು ಎಂದು ಹೇಳಿದಳು ಸನಿಹಾ. ಒಳ್ಳೆ ಕೆಲಸಾನೇ ಮಾಡಿದ್ರು ಬಿಡು. ಎಷ್ಟು ಬೇಗ ನಿನ್ನ ನೋಡ್ತೀನಿ ಅಂತ ನಂಗೂ ಆಗ್ತಾ ಇತ್ತು, ನಾನು ಕಾಯ್ತಾ ಇದ್ದೆ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಅವಳನ್ನು ತನ್ನ ತೋಳುಗಳಿಂದ ಬಿಡುಗಡೆಗೊಳಿಸಿದ ಸಿದ್ದಾಂತ್. ಲೆಫ್ಟ್ ಸೈಡ್ಗೆ ಹೋಗು, ಅಲ್ಲಿದೆ ವಾಶ್ ರೂಮ್. ಅವನು ಅವಳಿಗೆ ವಾಶ್ ರೂಮಿಗೆ ಹೋಗಲು ದಾರಿ ತೋರಿಸಿದ. ಬಳಿಕ ಅವಳ ಬ್ಯಾಗನ್ನು ತೆಗೆದುಕೊಂಡು ಹೋಗಿ ರೂಮೊಳಗೆ ಇಟ್ಟ. ಅವಳು ಊಟವಾದ ಬಳಿಕ ಏನೂ ತಿಂದಿರಲಿಲ್ಲವಲ್ಲ, ಅವಳಿಗೀಗ ಹಸಿವಾಗುತ್ತಿತ್ತೇನೋ. ಅವಳನ್ನು ಹೊರಗೆ ಕರೆದೊಯ್ದು ಏನಾದರೂ ಕೊಡಿಸಬೇಕು. ಅದಕ್ಕಾಗಿ ಅವನೂ ಬಟ್ಟೆ ಬದಲಾಯಿಸಿಕೊಂಡ. ಅಷ್ಟರಲ್ಲಿ ಸನಿಹಾ ವಾಶ್ ರೂಮ್ನಿಂದ ಹೊರ ಬಂದಿದ್ದಳು. ನಂಗೆ ತುಂಬಾ ಹಸಿವಾಗ್ತಿದೆ ಕಣೋ, ತಿನ್ನೋಕೆ ಏನಾದ್ರೂ ಇದ್ಯಾ? ಎಲ್ಲಿ ಆ ರಾಜಶೇಖರ್ ನನ್ನ ಹುಡುಕೊಂಡು ಬಂದ್ಬಿಡ್ತಾರೋ ಅಂತ ನಾನು ಆತುರದಲ್ಲಿ ಸ್ವಲ್ಪ ಊಟ ಮಾಡಿದ್ದಷ್ಟೇ. ಆಮೇಲೆ ಅಗತ್ಯ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಒಂದೇ ಉಸಿರಲ್ಲಿ ಹೊರಟ್ಬಿಟ್ಟೆ ಅವನಿಗೆ ತಿಳಿಸಿದಳು. ಇಲ್ಲೇ ಹತ್ರ ಒಂದು ಹೋಟೆಲ್ ಇದೆ, ಬರ್ತಾ ದಾರೀಲಿ ನಾನು ನೋಡಿದ್ದೆ. ಹೋಗಿ ಹೊಟ್ಟೆಗೆ ಏನಾದ್ರೂ ಹಾಕ್ಕೊಂಡು ಬರೋಣ. ಇಲ್ಲಿ ಅಡುಗೆ ಮಾಡೋಕೆ ಸೌಕರ್ಯ ಇಲ್ಲ. ನಾಳೆ ಅದಕ್ಕೆ ಬೇಕಾಗಿರುವ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಅನಿರುದ್ಧ್ ಅವರು ಹೇಳಿದ್ದಾರೆ. ಒಂದಿನ ಅಲ್ವಾ, ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು. ಸಾನು, ಬರ್ತಾ ನೀನು ನನ್ನ ATM card, ದುಡ್ಡು ಎಲ್ಲ ತಗೊಂಡು ಬಂದಿದ್ದೀಯಾ? ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ನನ್ನ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇರ್ಲಿಲ್ಲ. ನನ್ನ ಪರ್ಸ್ನ ಅವರು ಕದ್ಕೊಂಡು ಬಿಟ್ಟಿದ್ದಾರೆ. ಇಷ್ಟು ದಿನದ ನನ್ನ ಖರ್ಚು ಎಲ್ಲ ಅನಿರುದ್ಧ್ ಅವರೇ ನೋಡ್ಕೊಂಡಿರೋದು. ಹೂಂ, ತಂದಿದ್ದೀನಿ. ಇವತ್ತು ನಿನ್ನ ATM card use ಮಾಡ್ಕೊಂಡು 20,000 ರುಪೀಸ್ ಡ್ರಾ ಮಾಡ್ಕೊಂಡಿದ್ದೀನಿ. ನಿನ್ನ ಎರಡು ATM ಕಾರ್ಡುಗಳನ್ನು ತಗೊಂಡು ಬಂದಿದ್ದೀನಿ ಎಂದು ಹೇಳುತ್ತಾ ತನ್ನ ಹ್ಯಾಂಡ್ ಬ್ಯಾಗಿಂದ ಅವುಗಳನ್ನೆಲ್ಲ ತೆಗೆದು ಅವನಿಗೆ ಕೊಟ್ಟಳು. ಆಯ್ತು, ನಾನಂತೂ ರೆಡಿ. ಮೊದ್ಲು ಹೊಟ್ಟೆಗೆ ಪೆಟ್ರೋಲ್ ಹಾಕ್ಕೊಂಡು ಆಮೇಲೆ ಮಿಕ್ಕ ಕೆಲಸಗಳು ಆತುರಪಡಿಸಿದಳು ಸನಿಹಾ. ಅವಳಿಗೀಗ ತುಂಬಾ ಹಸಿವಾಗುತ್ತಿತ್ತು. ಅದು ಅನಿರುದ್ಧ್ನ ತಂಗಿಯ ಮನೆಯ ಔಟ್ ಹೌಸ್ ಆಗಿತ್ತು. ಆ ಚಿಕ್ಕ ಮನೆಯನ್ನು ಕಾಲೇಜು ವಿದ್ಯಾರ್ಥಿನಿಯರಿಗೆ ಬಾಡಿಗೆಗೆ ಕೊಡುತ್ತಿದ್ದರು. ಒಂದು ಚಿಕ್ಕದಾದ ಬೆಡ್ ರೂಮ್, ಅಲ್ಲಿ ಕಾಟ್ ಮತ್ತು ಬೆಡ್ನ ವ್ಯವಸ್ಥೆ ಮಾಡಲಾಗಿತ್ತು. ಬಟ್ಟೆಗಳನ್ನಿಡಲು ವಾರ್ಡ್ರೋಬಿನ ವ್ಯವಸ್ಥೆಯೂ ಇತ್ತು. ಓದುವ ಮಕ್ಕಳಿಗೆ ಕೊಡುತ್ತಿದ್ದುದರಿಂದ ಒಂದು ಮೇಜು ಮತ್ತು ಎರಡು ಕುರ್ಚಿಗಳನ್ನು ಹಾಲ್ನಲ್ಲಿ ಹಾಕಲಾಗಿತ್ತು. ಅಡಿಗೆ ಮಾಡಿಕೊಳ್ಳಲು ವ್ಯವಸ್ಥೆ ಮಾಡಬೇಕಾಗಿತ್ತಷ್ಟೆ. ಅಲ್ಲಿ ಸದ್ಯ ಯಾರೂ ವಾಸವಿಲ್ಲದ್ದರಿಂದ ಅನಿರುದ್ಧ್ನ ತಂಗಿ ಅದನ್ನು ಸಿದ್ದಾಂತ್ನ ಉಪಯೋಗಕ್ಕಾಗಿ ಬಿಟ್ಟುಕೊಟ್ಟಿದ್ದರು. ಸಿದ್ದಾಂತ್ ಇಂದು ಮಧ್ಯಾಹ್ನ ತಾನೇ ಅಲ್ಲಿಗೆ ಶಿಫ್ಟ್ ಆಗಿದ್ದ. ಆ ಮನೇಗೆ ಲಾಕ್ ಮಾಡಿ ಅವರಿಬ್ಬರೂ ಅಲ್ಲಿಂದ ಹೋಟೆಲ್ ನತ್ತ ಹೊರಟರು. ಒಂದೆರಡು ನಿಮಿಷ ನಡೆಯುತ್ತಾ ಹೋಗಲು ಅವರಿಗೊಂದು ಖಾಲಿ ಆಟೋ ಹೋಗುವುದು ಕಾಣಿಸಿತು. ಸಿದ್ದಾಂತ್ ಆ ಆಟೋಕ್ಕೆ ಕೈ ಅಡ್ಡ ಹಿಡಿಯಲು ಬಾಡಿಗೆಗಾಗಿಯೇ ಕಾಯುತ್ತಿದ್ದವನಂತೆ ಆಟೋದವನು ನಿಲ್ಲಿಸಿದ್ದ. ಇಬ್ಬರೂ ಆಟೋದಲ್ಲಿ ಹತ್ತಿ ಕುಳಿತರು. ಇಲ್ಲಿ ಹತ್ರ ಯಾವುದಾದರೂ ಒಳ್ಳೆ ಹೋಟೆಲ್ ಇದ್ಯಾ, ಅದರ ಮುಂದೆ ನಿಲ್ಸು ಸಿದ್ದಾಂತ್ ಆಟೋದವನಿಗೆ ಹೇಳಲು, ಮುಂದಕ್ಕೆ ಅದ್ವೈತ್ ರೆಸ್ಟೋರೆಂಟ್ ಅಂತ ಇದೆ ಸರ್, ಅದು ತುಂಬಾ ಚೆನ್ನಾಗಿದೆ ಎಂದು ಹೇಳಿ ಅವನು ಮುಂದೆ ನೋಡಿಕೊಂಡು ಗಾಡಿ ಓಡಿಸುತ್ತಿದ್ದ. ಓಕೆ, ಅಲ್ಲಿಗೆ ಕರ್ಕೊಂಡು ಹೋಗು ಹೇಳಿದ ಸಿದ್ದಾಂತ್. ಅವನು ಹೋಟೆಲ್ನ ಮುಂದೆ ಆಟೋ ನಿಲ್ಲಿಸಿದ. ಸಿದ್ದಾಂತ್ ಆಟೋದವನಿಗೆ ದುಡ್ಡಿತ್ತ ಅವರಿಬ್ಬರೂ ಹೋಟೆಲ್ನೊಳಗೆ ಫ್ಯಾಮಿಲಿ ರೂಮ್ಗೆ ಹೋದರು. ಮೆನು ಕಾರ್ಡನ್ನು ಅವಳತ್ತ ಸರಿಸಿ ನಿಂಗೆ ಏನ್ ಬೇಕೋ ಆರ್ಡರ್ ಮಾಡು ಎಂದು ಹೇಳಿದ ಸಿದ್ದಾಂತ್. ಅಲ್ಲಿ ಬಂದ ವೇಟರ್ಗೆ ಇಲ್ಲಿ ಸ್ಪೆಷಲ್ ಸ್ವೀಟ್ ಯಾವುದು ಎಂದು ವಿಚಾರಿಸಿದ. ಬಾದಾಮಿ ಹಲ್ವಾ sir. Masala papad, baby corn Manchurian, tandoori roti ಮತ್ತು ಪಾಲಕ್ ಪನ್ನೀರ್ಗೆ ಆರ್ಡರ್ ಮಾಡಿದಳು ಸನಿಹಾ. ಮೇಡಂ ಹೇಳಿದ್ರ ಜೊತೆಗೆ ಎರಡು ಪ್ಲೇಟ್ ಬಾದಾಮಿ ಹಲ್ವಾ ತಗೊಂಡ್ ಬಾ, ಮೊದ್ಲು ಸ್ವೀಟ್ ಬರ್ಲಿ ಹೇಳಿದ ಸಿದ್ದಾಂತ್. ಅಷ್ಟೆಲ್ಲ ತಿಂದ್ಮೇಲೆ ಎರಡು ಪ್ಲೇಟ್ ಹಲ್ವಾ ತಿನ್ನೋಕಾಗುತ್ತಾ? ಒಂದು ಪ್ಲೇಟ್ ಹೇಳಿ ಇಬ್ರೂ ಶೇರ್ ಮಾಡ್ಕೋಬಹುದಾಗಿತ್ತು ಸನಿಹಾ ಅವನಿಗೆ ಹೇಳಿದಳು. ಯಾರ್ ಹೇಳಿದ್ದು ಇದೆಲ್ಲ? ತಿಂದಾದ್ಮೇಲೆ ಸ್ವೀಟ್ ತಿನ್ನೋದು ಅಂತ? ನಾನು ವೇಟರ್ಗೆ ಮೊದ್ಲು ಹಲ್ವಾ ತರೋಕೆ ಹೇಳಿದ್ದು. ಈ ಸ್ವೀಟಿಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಅದಕ್ಕಾಗಿನೇ ಎರಡು ಪ್ಲೇಟ್ ಸ್ವೀಟ್ಗೆ ಆರ್ಡರ್ ಮಾಡಿರೋದು. ಇವತ್ತು ಬೇರೆ ಏನೂ ತಿನ್ನದೇ ಇದ್ರೂ ಪರ್ವಾಗಿಲ್ಲ, ಸ್ವೀಟ್ ಅಂತೂ ತಿನ್ಲೇಬೇಕು. ಇವತ್ತು ನಾನು ತುಂಬಾ ಖುಷಿಯಾಗಿದ್ದೀನಿ. ಇವತ್ತಿನ ಊಟ ಶುರು ಮಾಡೋದೇ ಸ್ವೀಟ್ನಿಂದಾನೆ. ಅದು ನಾನೇ ನಿಂಗೆ ತಿನ್ಸೋದು. ನಂಗೆ ಪ್ರೈವೇಸಿ ಇರ್ಲಿ ಅಂತಾನೆ ಈ ಕಾರ್ನರ್ ಸೀಟು ಆಯ್ದುಕೊಂಡಿರೋದು. ಅದೆಷ್ಟೋ ದಿನಗಳ ಬಳಿಕ ನಾವಿಬ್ರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೀವಿ. ಇವತ್ತು ನೀನು ನನ್ನ ಯಾವ ಆಸೆಗಳಿಗೂ ಅಡ್ಡಿ ಬರುವ ಹಾಗೆ ಇಲ್ಲ. ಸಾವಿನ ಮನೆ ಬಾಗಿಲು ತಟ್ಟಿ ಬಂದವನು ಕೇಳಿದ್ದನ್ನ ಇಲ್ಲ ಅಂತ ಯಾರೂ ಹೇಳ್ಬಾರ್ದು ಗೊತ್ತಾ ಅವನು ಕಣ್ಣರಳಿಸಿ ಅವಳನ್ನು ನೆಟ್ಟದೃಷ್ಟಿಯಿಂದ ನೋಡುತ್ತಾ ಹೇಳಿದ್ದ. ಅವನ ಕೊನೆಯ ವಾಕ್ಯ ಕೇಳಿ ಅವಳ ಕಣ್ಣಲ್ಲಿ ನೀರಾಡಿತು. ಅವನು ಅವಳನ್ನು ಕಣ್ಣಲ್ಲಿ ಸಾಂತ್ವನಿಸುತ್ತಾ ಹೇಳಿದ. ನೋ ನೋ ಸಾನು, ನೀನು ಇವತ್ತು ಕಣ್ಣೀರು ಹಾಕ್ಲೇಬಾರ್ದು. ನಾನಿವತ್ತು ನಿನ್ನ ಮನಸ್ಸು ನೋಯಿಸಿದ್ದಕ್ಕೆ ಸಾರಿ. ತನ್ನ ಪಕ್ಕದಲ್ಲಿ ಕುಳಿತಿದ್ದ ಸಿದ್ದಾಂತ್ನ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಸನಿಹಾ ಹೇಳಿದಳು. ಸಿದ್ದಾಂತ್, ನೀನೀಗ ಹೇಗಿದ್ದೀಯಾ? ನಿನ್ನ ಆರೋಗ್ಯ ಹೇಗಿದೆ? ಈಗ್ಲೂ ಔಷಧಿ ಇದೆಯಾ? ಮತ್ತೆ ಯಾವಾಗ ಡಾಕ್ಟರ್ನ ಮೀಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ? ಎಂದು ಅವನ ಆರೋಗ್ಯದ ಬಗ್ಗೆ ವಿಚಾರಿಸಿದಳು. ನೀನೇನೂ ವರಿ ಮಾಡ್ಕೋಬೇಡ. ನಾನೀಗ ಪರ್ಫೆಕ್ಟ್ಲಿ ಆಲ್ರೈಟ್, ಆರಾಮಾಗಿದ್ದೀನಿ. ಇನ್ನು 2 ದಿನಕ್ಕೆ ಔಷಧಿ ಇದೆ. ಆಮೇಲೆ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರ್ಬೇಕು ಅವಳಿಗುತ್ತರಿಸಿದ ಸಿದ್ದಾಂತ್. ನಿಂಗೆ ಗೊತ್ತಾ ಸಿದ್ದಾಂತ್, ನೀನು ಮನೆ ಬಿಟ್ಟು ಬಂದ್ಮೇಲೆ ನಾನು ಇದುವರೆಗೂ ಯಾವ ಸ್ವೀಟೂ ತಿಂದಿಲ್ಲ. ನೀನು ಹೇಳ್ದೇ ಇದ್ರೂ ಅದು ನಂಗೆ ಗೊತ್ತಾಗುತ್ತೆ. ಅದಕ್ಕೆ ನೀನು ಇಷ್ಟೊಂದು ಸಣ್ಣ ಆಗಿರೋದು. ನಾನು ಕೂಡ ಸ್ವೀಟ್ ತಿಂದಿಲ್ಲ. ಸ್ವೀಟ್ ಕಂಡ ತಕ್ಷಣ ನಂಗೆ ನಿನ್ನ ನೆನಪಾಯ್ತು. ತಿನ್ನೋಕೆ ಮನಸ್ಸಾಗಲ್ಲ. ಅವಳನ್ನೇ ಆರಾಧನಾ ಭಾವದಿಂದ ನೋಡುತ್ತಾ ಹೇಳಿದ ಸಿದ್ದಾಂತ್. ಸಿದ್ದಾಂತ್ಗಾಗ ನೆನಪಾಯಿತು. ಆಗ ನಿನ್ನ ತುಂಟ ನಗುವಿಗೆ ಕಾರಣ ಏನು ಅಂತ ಹೇಳಿಲ್ಲ, ಈಗ ಹೇಳು. ಅವಳು ತುಟಿಯಂಚಿನಲ್ಲಿ ನಗು ತುಳುಕಿಸುತ್ತಾ ಹೇಳಿದಳು. ಇವತ್ತು ನಾನು ರಾಜಶೇಖರ್ ಹತ್ರ ಆ ಪೇಪರ್ಗಳಿಗೆ ಸೈನ್ ಹಾಕಿ ತಂದ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಸುಲಭವಾಗಿ ತಪ್ಪಿಸ್ಕೊಂಡು ಬಂದಿದ್ದೆ. 2 ಗಂಟೆ ಆದ್ಮೇಲೆ ಬರ್ತೀನಿ ಅಂತ ಹೇಳಿದ್ದು. 2:15 ಗಂಟೆಗೆ ನಂಗೆ ಕಾಲ್ ಮಾಡೋಕೆ ಶುರು ಮಾಡಿದ್ರು. ನಾನು ಕಾಲ್ ರಿಸೀವ್ ಮಾಡ್ದೇ ಇದ್ರೆ ಅವರಿಗೆ ಡೌಟ್ ಬರುತ್ತೆ ಅಂತ ಅವರ ಕಾಲ್ ರಿಸೀವ್ ಮಾಡಿ ನಾನಾಗ ಮನೆಯಿಂದ ಹೊರಡ್ತಾ ಇದ್ದೀನಿ ಅಂತ ಹೇಳಿದ್ದೆ. 3 ಗಂಟೆಗೆ ಮತ್ತೆ ಕಾಲ್ ಬಂದಿತ್ತು. ಲೇಟಾಗುತ್ತೆ, ಕೂಡ್ಲೇ ಬಾ ಅಂತ ಹೇಳಿದ್ರು. ನಾನು ಮನೆಯಿಂದ ಹೊರಟು ಲಾಕ್ ಮಾಡ್ಬೇಕಾದ್ರೆ ಮನೆಗೆ ನಿನ್ನ ದೊಡ್ಡಮ್ಮ ಬಂದಿದ್ರು ಅಂತ ಹೇಳಿದೆ.
ಒಂದು 10 ನಿಮಿಷ ಅವರತ್ರ ಮಾತಾಡಿ ಆಮೇಲೆ ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಆಫೀಸ್ಗೆ ಆ ಪೇಪರ್ಗಳಿಗೆಲ್ಲ ಸೈನ್ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ರಾಜಶೇಖರ್ ಇವತ್ತು ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ 5 ಗಂಟೆ ತನಕ ಕಾದಿದ್ದೇ ಕಾದಿದ್ದು. ಆ ಹೊತ್ತಿನಲ್ಲಿ ನಾನು ಕಾರ್ನಲ್ಲಿ ಇಲ್ಲಿಗೆ ಬರ್ತಾ ಇದ್ದೆ. ಅವಳು ಆಗಿನ ಸನ್ನಿವೇಶವನ್ನು ಅವನಿಗೆ ವಿವರಿಸಿದಳು. ಒಂದು ವೇಳೆ ಅವಳು ರಾಜಶೇಖರ್ ಅವರ ಕರೆ ಸ್ವೀಕರಿಸದಿದ್ದಲ್ಲಿ ಆಗಲೇ ಅವರಿಗೆ ಸಂಶಯ ಬರುತ್ತಿತ್ತು. ಅವರು ಅಲರ್ಟ್ ಆಗುತ್ತಿದ್ದರು. ಆದರೆ ಅವಳು ಬರ್ತಾ ಇದ್ದೀನಿ ಎಂದು ಹೇಳಿ ಅವರಿಗೆ ಸಂಶಯ ಬಾರದ ರೀತಿಯಲ್ಲಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದಿದ್ದಳು. ರಾಜಶೇಖರ್ ಅರ್ಧ ಗಂಟೆಗೊಮ್ಮೆ ಅವಳಿಗೆ ಕರೆ ಮಾಡುತ್ತಿದ್ದರು. ಸನಿಹಾ ರಾಜಶೇಖರ್ ಅವರ ಮನೆಯಿಂದ ಹೊರಡುತ್ತಲೇ ಸಿದ್ಧಾಂತ್ಗೆ ಕರೆ ಮಾಡಿ ವಿಷಯವೆಲ್ಲವನ್ನೂ ತಿಳಿಸಿದ್ದರಿಂದ ಅವನು ಅವಳಿಗೆ ಹೊರಟು ರೆಡಿಯಾಗಿರಲು ಹೇಳಿದ್ದ. ಅವಳು ಆ ಮನೆಯಲ್ಲಿ ಒಂಟಿಯಾಗಿ ಅವರ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದು ಬೇಡ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಅದಕ್ಕಾಗಿ ಅವನು ಸನಿಹಾ ಇಲ್ಲಿ ಬಂದಾಗ ಅವಳಿಗೆ ಉಳಿದುಕೊಳ್ಳಲು ಬೇರೆ ವ್ಯವಸ್ಥೆ ಇಲ್ಲದಿದ್ದಲ್ಲಿ ಹೋಟೆಲ್ನಲ್ಲಿ ಉಳಿದುಕೊಳ್ಳಬಹುದು ಎಂದು ಅವನ ಆಲೋಚನೆಯಾಗಿತ್ತು. ಅದನ್ನು ಅನಿರುದ್ಧ್ಗೆ ತಿಳಿಸಿದಾಗ ಅವನು ಅವನ ತಂಗಿಯ ಮನೆಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದ. ರಾಜಶೇಖರ್ಗೆ ನಾನು ಜೀವಂತವಾಗಿರೋದು ಗೊತ್ತಿಲ್ವಲ್ಲ, ಸದ್ಯಕ್ಕೆ ಅದು ಗೊತ್ತಾಗುವುದು ಬೇಡ. ನಿಂಗೆ ಸಪೋರ್ಟ್ ಮಾಡೋಕೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದಾರೆ. ಆದ್ದರಿಂದ ನೀನು ಅವರು ಹೇಳಿದ ಹಾಗೆ ಕೇಳ್ತೀಯಾ ಅಂತ ನಿನ್ನ ನಂಬಿದ್ರು. ಇಲ್ಲಾಂದ್ರೆ ಅವರು ನಿನ್ಜೊತೆನೇ ಮನೆಗೆ ಬರ್ತಾ ಇದ್ರು. ನೀನು ಈ ರೀತಿ ಅವರಿಗೆ ಚಳ್ಳೆಹಣ್ಣು ತಿನ್ನಿಸ್ತೀಯ ಅಂತ ಅವರು ಕನಸಲ್ಲೂ ಅಂದ್ಕೊಂಡಿರಲ್ಲ ಎಂದು ಹೇಳಿ ಸಿದ್ಧಾಂತ್ ಕೂಡ ಜೋರಾಗಿ ನಕ್ಕ. ಅಷ್ಟರಲ್ಲಿ ಅವರು ಆರ್ಡರ್ ಮಾಡಿದ ತಿಂಡಿ ಬಂದಿತ್ತು. ಮೊದಲು ಸಿದ್ಧಾಂತ್ ಅವಳಿಗೆ ಬಾದಾಮಿ ಹಲ್ವಾ ತಿನ್ನಿಸತೊಡಗಿದ. ಸಿದ್ಧಾಂತ್, ನೀನು ನಂಗೆ ಒಬ್ಬಳಿಗೆ ತಿನ್ನಿಸ್ತಾ ಇದ್ದೀಯಲ್ಲ, ನೀನು ತಿನ್ನು ಎನ್ನುತ್ತಾ ಅವಳು ಸ್ಪೂನಲ್ಲಿ ಒಂದು ತುಂಡು ಹಲ್ವಾ ಕಟ್ ಮಾಡಿ ಅವನ ಬಾಯಿಗೆ ಹಾಕಿದಳು. ಈಗ ಖುದ್ದು ರಾಜಶೇಖರ್ ಅವರೇ ನಮ್ಮ ಮನೆ ಹತ್ತಿರ ಬಂದಿರಬಹುದು. ನೀನು ಎಲ್ಲಿದ್ದೀಯಾ ಅಂತ ಹುಡುಕ್ತಾ ಇರಬಹುದು. ಆ ಪೇಪರ್ಗಳನ್ನೆಲ್ಲ ತಂದಿದ್ದೀಯಲ್ಲ, ಆಮೇಲೆ ನಂಗೆ ಕೊಡು. ಅವರೇನು ಮಾಡೋಕೆ ಹೊರಟಿದ್ದಾರೆ ಅಂತ ಓದಿ ನೋಡ್ತೀನಿ. ಇಷ್ಟು ಬೇಗ ಡೆತ್ ಸರ್ಟಿಫಿಕೇಟ್ ಎಲ್ಲ ಸಿಕ್ಕಲ್ಲ, ಅದು ಹೇಗೆ ತರಿಸ್ಕೊಂಡ್ರೋ? ಮೋಸ ಮಾಡೋದ್ರಲ್ಲಿ ಅವರದು ಪಳಗಿದ ಕೈ ಅಲ್ವಾ? ಇದನ್ನೆಲ್ಲ ನಾನು ನಮ್ಮ ಲಾಯರ್ಗೆ ತಿಳಿಸ್ತೀನಿ ಸಿದ್ಧಾಂತ್ ಪತ್ನಿಯ ಬಳಿ ಹೇಳಿದ. ಮಾತಾಡುತ್ತಾ ಅವರಿಬ್ಬರೂ ಊಟ ಮಾಡುತ್ತಿದ್ದರು. ಸ್ವೀಟ್ ತುಂಬ ರುಚಿಯಾಗಿದೆ, ಯಾಕೆ ಗೊತ್ತಾ? ಕೇಳಿದ ಸಿದ್ಧಾಂತ್. ಗೊತ್ತು, ಅದು ನಾನು ತಿನ್ನಿಸ್ತಾ ಇರೋದಕ್ಕೆ. ನೀನಿವತ್ತು ದಿನಕರ್ ಅವರ ಮನೆಯಿಂದ ಹೊರಟಾಗ ಅವರೇನು ಹೇಳಿಲ್ವಾ? ಅದೇ ಆ ಹುಡುಗಿ. ಹೌದು ಸಾನು, ಆ ಹುಡುಗಿಗೆ ತುಂಬ ಬೇಜಾರಾಯಿತು. ಅವಳು ನನ್ನ ಮದುವೆ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ಲು ಅಂತ ನಂಗನ್ನಿಸ್ತು. ಆದರೆ ನಾನು ಅವಳಿಗೆ ಯಾವುದೇ ರೀತಿಯ ಸಪೋರ್ಟ್ ಕೂಡ ಮಾಡಿಲ್ಲ. ಅವಳಿಗೆ ಅರ್ಥ ಆಗೋ ಹಾಗೆ ಹೇಳಿದರೆ ಅವಳದನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಅವಳು ಹೋಗಬೇಡ ಅಂತ.
ಹೇಳಿ ತುಂಬ ಅಳ್ತಾ ಇದ್ಲು. ನಂಗೂ ಮನಸ್ಸಿಗೆ ತುಂಬ ಬೇಜಾರಾಯಿತು. ಆಗಿನ ಸನ್ನಿವೇಶವನ್ನು ಅವಳಿಗೆ ವಿವರಿಸಿದ. ಒಂದು ವೇಳೆ ನಮ್ಮಿಬ್ಬರ ಮದುವೆ ಆಗದೇ ಇದ್ರೆ ನೀನು ಅವಳನ್ನ ಮದುವೆ ಆಗ್ತಾ ಇದ್ಯಾ? ಕೇಳಿದಳು ಸನಿಹಾ. ಇಲ್ಲ ಸಾನು, ಅವಳು ನಂಗಿಂತ 2 ವರ್ಷ ದೊಡ್ಡವಳು. ನಾನು ಯಾವ ಹುಡುಗಿಯನ್ನು ಆ ದೃಷ್ಟಿಯಿಂದ ನೋಡೋದೇ ಇಲ್ಲ. ಆದರೆ ಅದ್ಯಾಕೋ ಗೊತ್ತಿಲ್ಲ, ನಿನ್ನ ಮೊದಲ ಬಾರಿ ಒಂದು ಮದುವೆಯಲ್ಲಿ ನೋಡಿದಾಗಲೇ ನಾನು ಮದುವೆ ಅಂತ ಆದರೆ ಅದು ಈ ಹುಡುಗಿಯನ್ನ ಅಂತ ಅಂದ್ಕೊಂಡಿದ್ದೆ. ಆಮೇಲೇನೆ ನೀನು ರಾಜಶೇಖರ್ ಅವರ ಮಗಳು ಅಂತ ನನಗೆ ಗೊತ್ತಾಗಿದ್ದು. ಆಮೇಲೆ ಹಠ ಜಾಸ್ತಿ ಆಯಿತು, ನಿನ್ನ ಮದುವೆ ಆಗಲೇಬೇಕು ಅಂತ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದೆ. ಹಿಂದಿನ ಘಟನೆಯನ್ನು ನೆನಪಿಸಿಕೊಂಡು ಹೇಳಿದ ಸಿದ್ದಾಂತ್. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.